ಅದರಲ್ಲಿ apsarakonda waterfalls ಅದು. Okay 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 okay.
ಸ್ನೇಹಿತರೆ ನಮಸ್ಕಾರ, welcome back to my video. So ಇವತ್ತು ನಂದು ವಾಟರ್ ಫಾಲ್ಸಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಗೆಲ್ಲರಿಗೂ. ಸೊ ಆ watter falls ಯಾವುದಪ್ಪ ಅಂದರೆ ಅಪ್ಸರಕೊಂಡ. ಇದು ಎಲ್ಲಿದೆ ಅಂತಂದರೆ ಹೊನ್ನಾವರ ತಾಲೂಕು ಕಾಸರಕೂಡದಲ್ಲಿದೆ. ಸುಮಾರು 8 ಕಿಲೋಮೀಟರ್ ದೂರ ಇದೆ ಹೊನ್ನಾವರದಿಂದ. ಸೊ ಇದೊಂದು ಟೂರಿಸ್ಟರ್ಗೆ, ಸೊ ಯಾರೇ ಟ್ರಾವೆಲರ್ಗೆ ಮತ್ತು ಅಟ್ರಾಕ್ಟಿವ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಪ್ಸರಕೊಂಡ, ನೀವು ಅನ್ಕೊಂತೀರಾ ಅಪ್ಸರಕೊಂಡ ಅಂತಿದ್ದಂಗೆ ಅದ್ರ ಏನಪ್ಪ ಅದ್ರ ಮೀನಿಂಗು ಅಂತ. ಸೊ ಅಪ್ಸರಕೊಂಡ ಅಂದರೆ ಹಿಂದಿನ ಕಾಲದಲ್ಲಿ ಸೊ ದೇವಲೋಕದ ಅಪ್ಸರೆಯರು ಈ ಕೊಳದಲ್ಲಿ ಬಂದು ಈಜಾಡ್ತಾ ಇದ್ರಂತೆ ಪ್ರೀತಿಯಿಂದ. ಸೊ ಅದಕ್ಕೆ ಇದಕ್ಕೆ ಅಪ್ಸರಕೊಂಡ ಅಂತ ಹೆಸರು ಬರುತ್ತೆ. ಅದಕ್ಕೆ ಅಪ್ಸರೆಯರು ಮಿಂದ ವಂಡ, ಸೊ ಕಾಲ್ಡ್ ಅಪ್ಸರಕೊಂಡ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇನ್ನೂ ಒಂದು ವಿಸ್ಮಯ ಏನಂದ್ರೆ ಇಲ್ಲಿ ಪಾಂಡವರ ಗುಹೆಗಳಿವೆ. ಸೊ ಇಲ್ಲಿ ಪಾಂಡವರು ಹಿಂದಿನ ಕಾಲದಲ್ಲಿ, ಮಹಾಭಾರತ ಕಾಲದಲ್ಲಿ ಪಾಂಡವರು ವನವಾಸಕ್ಕೆ ಅಂತ ಬಂದಾಗ ಇದೇ ಗುಹೆಯಲ್ಲಿ ವಾಸ ಇದ್ರು ಅಂತ ಹೇಳ್ತಾರೆ. ಸೊ ಇದು ಈ ಅಪ್ಸರಕೊಂಡ ಒಂದು ವಾಟರ್ ಫಾಲ್ಸಿನ ಒಂದು ಸೀಕ್ರೆಟ್. ಸೊ ಇದ್ರ ಬಗ್ಗೆ ಒಂದು ರೂಟ್ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ, ಸುಮಾರು ನೀವೊಂದು 8 ಕಿಲೋಮೀಟರ್ 5 ಕಿಲೋಮೀಟರ್ ಮೈನ್ ರೋಡಲ್ಲಿ ಬಂದ್ರೆ ಒಂದು ರೈಟ್ ತಗೊಂಡ್ರೆ ನಿಮಗೆ ಒಳಗಡೆ ಒಂದು 3 ಕಿಲೋಮೀಟರ್ ಬರಬೇಕು. ಸೊ 3 ಕಿಲೋಮೀಟರ್ ಬಂದ್ರೆ ನಿಮ್ಗೆ ಇದು ಈ ಅಪ್ಸರಕೊಂಡ watter falls ಸಿಗುತ್ತೆ. ಅದಾದ್ಮೇಲೆ ಒಂದು 50 ಮೀಟರ್ಸ್ ಒಂದು ಮಡ್ ರೋಡ್ ಇದೆ. ಆ ಮಡ್ ರೋಡಲ್ಲಿ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಒಂದು ಅಪ್ಸರಕೊಂಡ ಪಾರ್ಕಿಂಗ್ ಸಿಗುತ್ತೆ ಸ್ನೇಹಿತರೆ. ಸೊ ಅಪ್ಸರಕೊಂಡ ಪಾರ್ಕಿಂಗ್ ಸಿಗುತ್ತೆ. ನಿಮ್ಮ ರೈಟ್ ಸೈಡಲ್ಲಿ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದ ಹಿಂದ್ಗಡೆ ಇರೋದೇ ಈ ಒಂದು beautiful Apsarakonda water falls. So ಇಲ್ಲಿ ಏನೇನು ಸಿಗುತ್ತೆ ಅಂದ್ರೆ, watter falls ಆದ್ಮೇಲೆ ಕೆಲವೊಂದು, ಫಾರ್ ಎಕ್ಸಾಂಪಲ್ ಅಲ್ಲಿ ನೀವು ಬೈಕ್ನ ಅಥವಾ ನಿಮ್ಮ ವೆಹಿಕಲ್ನ ಪಾರ್ಕ್ ಮಾಡಿ ಒಂದು 100 ಮೆಟ್ಟಿಲುಗಳಿದಾವೆ ಅನ್ಸುತ್ತೆ. ಆ ಮೆಟ್ಟಿಲುಗಳನ್ನ ಇಳ್ಕೊಂತ ಕೆಳಗಡೆ ಹೋದ್ರೆ ಹಿಂದ್ಗಡೆ ಒಂದು ಹಿಂಬದಿಯಲ್ಲಿ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಹಿಂದ್ಗಡೆಯಲ್ಲಿ ಒಂದು watter falls ಬರುತ್ತೆ. ಸುಮಾರು 8ರಿಂದ 10 ಮೀಟರ್ ಹೈಟಿಂದ ನೀರ್ ಕೆಳಗಡೆ ಬೀಳ್ತಾ ಇರುತ್ತೆ. ಆ ನೀರ್ ಕೆಳಗಡೆ ಬೀಳ್ತಾ ಇರೋದನ್ನ ನೋಡಕ್ಕೆ ಸಿಕ್ಕಾಪಟ್ಟೆ ಬ್ಯೂಟಿಫುಲ್, ಅದೊಂಥರ ಚೆನ್ನಾಗಿದೆ. ನೀವು ನೋಡ್ಬೇಕು, ಅದನ್ನ ಫೀಲ್ ಮಾಡ್ಬೇಕು. ಅಲ್ಲೊಂದು ಆ ಮೇಲ್ಗಡೆ ಬೀಳ್ತಿರೋ ಒಂದು ಇದಕ್ಕೆ ರಭಸಕ್ಕೆ ಅಲ್ಲೊಂದು ಚಿಕ್ಕದಾಗಿ ಒಂದು ಕೆರೆ ಆಗಿದೆ ಸ್ನೇಹಿತರೆ. ಸೊ ಪ್ರಕೃತಿ ಹೇಗೆ ವಿಸ್ಮಯ ಅಂದ್ರೆ ನೋಡಿ, ಆ ನೈಸರ್ಗಿಕವಾಗಿ ಒಂದು ಅದೇ ಒಂದು ರೆಡಿ ಆಗಿರೋದೊಂದು ಕೆರೆ ಅದು. ಆಗಿನ ಕಾಲದಲ್ಲಿ ಅಪ್ಸರೆಯರು ಆ ಕೊಳದಲ್ಲಿ ಜಲಕ್ರೀಡೆ ಆಡಕ್ ಬರ್ತಿದ್ರು ಅಂದ್ರೆ ಸೊ ಸಿಕ್ಕಾಪಟ್ಟೆ ಪವರ್ಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಸೊ ಆಗಿನ ಕಾಲದಿಂದ ಈಗಿನ ಕಾಲದಲ್ಲಿಗೂ ಉಳಿದಿದೆ ಅದು. ಸೊ ಅದನ್ನ ಇನ್ನೂ ಇದೇ ತರ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತೀನಿ ನಾನು. ಸೊ ಅದಾದ್ಮೇಲೆ ಈ ಜಲಪಾತ ಆದ್ಮೇಲೆ ನಿಮಗೆ ಉದ್ಭವ ಗಣಪತಿ ಮೂರ್ತಿ ಇದೆ. ಸೊ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಒಂದು ರಾಮಚಂದ್ರ ಮಠ ಇದೆ, ಒಂದು ಉದ್ಯಾನವನ ಇದೆ, ಒಂದು ದೇವಿ ದೇಗುಲ ಇದೆ, ಇದೊಂದು ಜಲಪಾತ ಇದೆ. ಸೊ ಇದಾದ್ಮೇಲೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೀಸ್ ಎಲ್ಲ ಸಿಗುತ್ತೆ ನಿಮಗೆ. ಅದೊಂಥರ ನೋಡೋಕೆ ಒಂಥರ ಬ್ಯೂಟಿಫುಲ್ ಇದೆ ಆ ಪ್ಲೇಸ್ ಒಂಥರ. ಸೊ ನೀವು ಅಲ್ಲಿ ಸ್ವಲ್ಪ ಹಿಂಗೆ ಮೇಲ್ಗಡೆ ಹೋಗ್ತಾ ಇದ್ರೆ ನಿಮ್ಗೆ ಒಂದು ಪಾರ್ಕ್ ಸಿಗುತ್ತೆ. ಸೊ ಹ್ಯಾಂಡ್ ಮೇಡ್ ಕ್ರಾಫ್ಟ್ಗಳೆಲ್ಲ, ಪ್ರಾಣಿಗಳು ಎಲ್ಲ ಕ್ರಾಫ್ಟ್ಗಳು ಮಾಡಿರೋದೆಲ್ಲ ಒಂದು ಪಾರ್ಕ್ ಇದೆ. ಸೊ ಪಾರ್ಕ್ ಆದಮೇಲೆ ಒಂದು ವ್ಯೂ ಪಾಯಿಂಟ್ ಇದೆ ಅಲ್ಲಿ. ಅದಕ್ಕೆ ವ್ಯೂ ಪಾಯಿಂಟ್ ಅಂತ, ಅಪ್ಸರಕೊಂಡ ವ್ಯೂ ಪಾಯಿಂಟ್ ಅಂತಾನೆ ಕರೀತಾರೆ. ಅಲ್ಲಿ ನಿಮಗೆ ಸನ್ರೈಸು ಮತ್ತೆ ಸನ್ಸೆಟ್ ಎರಡು ವ್ಯೂ ಸಿಗುತ್ತೆ ನಿಮಗೆ, ಮಾರ್ನಿಂಗು ಮತ್ತೆ ಈವ್ನಿಂಗು. ಸೊ ಇದು ಯಾವಾಗ ಯಾವಾಗ ಓಪನ್ ಇರುತ್ತೆ ಅಂದ್ರೆ ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಂಜೆ 4 ಗಂಟೆವರೆಗೂ ಆಪ್ಷನ್ ಇರುತ್ತೆ ನಿಮ್ಗೆ ನೋಡೋಕ್ಕೆ. ಸೊ ಇದಾದ್ಮೇಲೆ ಒಂದು ಬೀಚ್ದು ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಕಡೆ ಅರಬ್ಬಿ ಸಮುದ್ರ ಬೀಚ್ ಅದು. ಸೊ ಅಲ್ಲಿ ಅಪ್ಸರಕೊಂಡ ಬೀಚ್ ಅಂತಾನೆ ಹೇಳ್ತಾರೆ, ಅದು ಅರಬ್ಬಿ ಸಮುದ್ರ. ಸೊ ನಿಮ್ಗೆ ಅಲ್ಲಿ ಲೆಫ್ಟ್ ಸೈಡ್ ಪಶ್ಚಿಮ ದಿಕ್ಕಲ್ಲಿ ಸಿಗುತ್ತೆ ನಿಮಗೆ. ಈಗ ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಅದೊಂಥರ ಬ್ಯೂಟಿಫುಲ್ ಲುಕ್ ಅಂತ ಹೇಳ್ಬೋದು. ಸೊ ನೀವು ಯಾವಾಗಾದ್ರೂ ಹೋದ್ರೆ ನೆಕ್ಸ್ಟ್ ಇದನ್ನ ಟ್ರೈ ಮಾಡಿ, ಅಪ್ಸರಕೊಂಡ ವಾಟರ್ ಫಾಲ್ಸ್ನ ನೋಡಕ್ ಮಾತ್ರ, ಎಂಜಾಯ್ ಮಾಡಕ್ ಮಾತ್ರ ಸಖತ್ತಾಗಿದೆ. So worth. Only 10 rupees parking charge ಇರುತ್ತೆ ಅಷ್ಟೇ. ಸ್ನೇಹಿತರೆ ಬನ್ನಿ ನೋಡೋಣ ಈಗ apsarakonda water falls ಹೇಗಿದೆ, ಆ ಬ್ಯೂಟಿಫುಲ್ ನೇಚರ್ ಹೇಗಿದೆ ಅಂತ ನಿಮಗೆ ಕಾಣಿಸ್ತಿದೆ ಅನ್ಸುತ್ತೆ. ನೋಡಿ ಹೇಗೆ ನೀರು 8ರಿಂದ 10 ಮೀಟರ್ ಹೈಟಿಂದ ಕೆಳಗಡೆ ಬೀಳ್ತಾ ಇದೆ ನೋಡಿ. ಒಂದು ಪಾಂಡ್ ಆಗಿ ಕ್ರಿಯೇಟ್ ಆಗಿದೆ ಎಲ್ಲ. ಆ ಪಾಂಡಲ್ಲಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಸೊ ಅಲ್ಲಿ ನೋಡಿ ಸುತ್ತಮುತ್ತ ಎಷ್ಟು ಗ್ರೀನರಿ ಇದೆ, ಸಿಕ್ಕಾಪಟ್ಟೆ ಗ್ರೀನ್ ಇದೆ ಸ್ನೇಹಿತರೆ. ಅದೊಂದು ಅಲ್ಲಿ ಆ ವಾಟರ್ನ ಮುಟ್ಟಿದ್ರೆ ಸಿಕ್ಕಾಪಟ್ಟೆ ಕೋಲ್ಡ್ ಅನಿಸ್ತಿರುತ್ತೆ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ನೀರು. ಅದು ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ನೀವು ಅದನ್ನ ವಿಡಿಯೋ ಮುಖಾಂತರ ನೋಡೋ ಮುಖಾಂತರ ಎಂಜಾಯ್ ಮಾಡಿ.